Cinema
sir, movie ಭಾಳ ಅದ್ಭುತವಾಗಿದೆ.
ಓಕೆ
ಸಾಂಗ್ಸ್ ಹೆಂಗಿದೆ ಅಂತಂದರೆ ಒಂದ್ಕಿಂತ ಒಂದು ಟಾಪ್ ಆಗಿದೆ ಸರ್.
okay
ಯಾಕೆಂದ್ರೆ ಆ ಸೀನ್ಸ್ ಆಗಿರ್ಬೋದು, ಆ ಸಾಂಗ್ಸು, ಆ ಸೀನ್ಸು, ಆ ಹೀರೋಯಿನ್ ಇಂಡಿಯಾಗೆ ಬಂದಿದ್ದು, ಆ ಮಗು ಹುಟ್ಟಿದ್ದು ಅಂತ ಅದ್ಭುತವಾಗಿದೆ. ಆ, ಮಂಜು ಮಿಲನ್ ಅವರು ಭಾಳ ಅದ್ಭುತವಾಗಿ ಅದ್ಧೂರಿಯಾಗಿ ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಯಾಕೆಂತಂದರೆ ಒಂದು ಧಾರಾವಾಹಿ ತೆಗಿಯೋದು ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಅಂಥದ್ರಲ್ಲಿ ಸಿಂಗಾಪುರ್ ಹೋಗಿ ಒಬ್ಬ ವ್ಯಕ್ತಿ ಯಾವುದು ಸಪೋರ್ಟ್ ಇಲ್ದಲೆ ಮಾಡಿದ್ದಾರೆ ಅಂದರೆ ಇಂಥ ಮೂವಿನ ಜನ ಬರ್ಬೇಕು ಸರ್ ಥಿಯೇಟ್ರಿಗೆ. ಥಿಯೇಟ್ರಿಗೆ ಜನ ಬರಬೇಕು ಅಂತಂದರೆ ಹೆಂಗಿದೆ ಸಾಂಗ್ಸು ಒಂದು ಕೇಳ್ತಾ ಇದ್ರೆ ಇನ್ನೂ ಏನು ಮುಂದೆ ಏನಿದೆ ಏನಿದೆ ಆ ಸ್ಟೋರಿ ಆಗಿರ್ಬೋದು. ಆ ಇಂಡಿಯಾಗೆ ಬಂದಾಗ ಅನಾಥಾಶ್ರಮ ಪರಿಸ್ಥಿತಿ ಏನಾಗ್ತೈತಿ, ಸಪೋರ್ಟ್ ಇಲ್ಲ ಅಂದರೆ ಒಬ್ಬ ಮನುಷ್ಯನ ಜೀವನ ಸಪೋರ್ಟ್ ಇಲ್ಲ ಅಂದರೆ ಏನಾಗುತ್ತೆ, ಸಪೋರ್ಟ್ ಇದ್ದಾರ್ದು ಪರಿಸ್ಥಿತಿ ಏನಾಗ್ತೈತಿ, ಶ್ರೀಮಂತರದ್ದು ಏನಾಗ್ತೈತಿ ಅನ್ನೋದಕ್ಕೆ ಈ ರಿದಮ್ ಚಿತ್ರ ಇದೊಂದು ಉದಾಹರಣೆ. ಭಾಳ ಅದ್ಭುತವಾಗಿದೆ. ನಿಮ್ಮ ಸಹಕಾರನೂ ಕೂಡ ಭಾಳ ಅಗತ್ಯ ಇದೆ. ಜನಕ್ಕೆ ಇದನ್ನ ಪಬ್ಲಿಕ್ ಮಾಡಿ ಎಲ್ಲ ಜನತೆನೂ ಕೂಡ ಥಿಯೇಟ್ರಿಗೆ ಬಂದು ನೋಡ್ರಿ. ಈ ರಿದಮ್ ಚಿತ್ರ ಅನ್ನೋದನ್ನ ಒಳ್ಳೆ love failure.
thank you sir, thank you sir.
ಹಂಗಾಗಿ ಆ, ಧನ್ಯವಾದಗಳು ಸರ್. Thank you.
ಹೇಗಿತ್ತು ಸರ್
ರಿದಮ್ ಸಿನಿಮಾ
ಹ್ಞೂ?
ಅದನ್ನು ನೋಡಿದವರು ಹೃದಯವನ್ನೇ ಛಿದ್ರ ಆಗಬೇಕು. ಆ ಅಷ್ಟರ ಮಟ್ಟಿಗೆ ಆ ಸಿನಿಮಾ ಇದೆ. ಆ ಮಂಜು ಅವರು ಏನು ಕಷ್ಟಪಟ್ಟು ಶ್ರಮಪಟ್ಟು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ರೋ ಅದಕ್ಕೆ ಸಾರ್ಥಕತೆ ಕಾಣಬೇಕು. ಕರ್ನಾಟಕಕ್ಕೆ ಏನಾದರೂ ಒಂದು ಗೌರವ ಬರಬೇಕು ಅಂದರೆ ಇದನ್ನು ಎಲ್ಲ ನೋಡಿ ಅವ್ನಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊತೀನಿ.
Thank you sir. ಹೇಗಿತ್ತು sir?
Cinema ultimate, beautiful message, subject oriented, ultimate.
okay.
Climax ಅಂತೂ ತುಂಬ ಚೆನ್ನಾಗಿತ್ತು. ನನ್ಗೆ ಒಂದು ಈ ಸಿನಿಮಾದಿಂದ ಅರ್ಥ ಆಗಿದ್ದು, ಈ ಸಿನಿಮಾದಿಂದ ತುಂಬ ಜನದ ಲೈಫ್ ಯೂ ಟರ್ನ್ ಆಗಿದೆ. All the best, all the best Rhythm team.
ಹಾಂ, ಹೇಗಿತ್ತು ಸಿನಿಮಾ?
ಆ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅಂದ್ರೆ ಎಲ್ಲಾ ಕಡೆನೂ ಆ ರಿದಮ್ ಅನ್ನೋದೇ, ಆ ಸಂಗೀತದಲ್ಲೇ ಜೀವನನ ಹೇಗ್ ನಡ್ಸ್ಕೊಂಡ್ ಬರ್ತಾ ಇದೆ. ಆ ತಂತಿ ಮೀಟದಷ್ಟುನು ರಾಗ ಬರ್ತಾ ಇರುತ್ತೆ. ತಂತಿ ಯಾವಾಗ ಕಿತ್ತೋಗುತ್ತಾ ಇಡೀ ಜೀವನನೇ ಒಂದು ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಅದನ್ನ ಅನಾಥರಾಗ್ಲಿ ಆ ಉಳ್ಳವರಾಗ್ಲಿ ಎಲ್ಲ ನೋಡೋ ಅಂತ ಸಿನಿಮಾ. ಉಳ್ಳವರು ಎತ್ತಿ ದಾನ ಮಾಡ್ಬೇಕು, ಯಾರು ಅನಾಥರಾಗ್ಬಾರ್ದು. ಅನಾಥಾಶ್ರಮಗಳು ಬೇಕು ಬೇಕು ಅಂತೀವಿ, ಆಮೇಲೆ ಓಲ್ಡ್ ಏಜ್ ಹೋಮ್ಗಳು ಬೇಕು ಅಂತೀವಿ. ಯಾಕ್ ಬೇಕು? ಚೆನ್ನಾಗ್ ನೋಡ್ಕೊಂಡ್ರೆ ಅಪ್ಪ ಅಮ್ಮನ್ನ ಅನಾಥಾಶ್ರಮನೇ ಬೇಡ. ಮಕ್ಕಳು ಕೂಡ ಅನಾಥರಾಗುವಂತ ಪರಿಸ್ಥಿತಿನೇ ಬರಲ್ಲ. ಆ ರೀತಿ ಎರಡನ್ನೂ ನೋಡ್ಕೊಂಡು ಜೀವನ ಮಾಡೋ ಅಂಥದ್ದೇ ಬಹಳ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ.
Thank you ma'am. ಹೇಗಿತ್ತು ಸಿನಿಮಾ ಸರ್?
ತುಂಬ ಅದ್ಭುತವಾಗಿದೆ ಸಿನಿಮಾ.
ಓಕೆ.
ಯಾಕಂದರೆ ನಮ್ಮ ಸ್ನೇಹಿತ ಗುರು ನಮ್ಮ ಮಂಜು ಈ ಥರ ಮಾಡ್ತಾನೆ ಅಂತ ಅಂದ್ಕೊಂಡಿಲ್ಲ. ಯಾಕಂದರೆ ನಾನು ಆಲ್ರೆಡಿ ನೋಡಿದ್ದೆ, ಆದರೆ ಈ ಎಫೆಕ್ಟ್ಸಲ್ಲಿ ಥಿಯೇಟ್ರಲ್ಲಿ ನೋಡಿದಾಗ ತುಂಬ ಅದ್ಭುತವಾಗಿದೆ. ಮೇಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫಾರಿನ್ ಎಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಸಿಂಗಾಪುರ್. ಅದಕ್ಕಿಂತ ಹೆಚ್ಚಾಗಿ ಕ್ಲೈಮ್ಯಾಕ್ಸು ಕಣ್ಣಲ್ಲಿ ಬಂದ್ಬಿಡುತ್ತೆ. ಅದ್ಭುತವಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ.
ಸೆಂಟಿಮೆಂಟ್ ಎಲ್ಲ ಹೇಗಿತ್ತು ಸರ್?
ಅದೇ ಹೇಳಿದ್ನಲ್ಲ, ಕ್ಲೈಮ್ಯಾಕ್ಸ್ ಕಣ್ಣಲ್ಲೇ ನೀರು ಬಂದ್ಬಿಡುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ.
ಓಕೆ, ಚೆನ್ನಾಗಿ.
Thank you.
Thank you.
ಕರ್ಕೊಂಬರೋ ಎಲ್ಲ ಸೋಷಿಯಲ್ ಮೀಡಿಯಾದ ಲಿಂಕಿಂದ ಇದಾಗೋದು ತುಂಬ ಚೆನ್ನಾಗಿ ಟೋಟಲಿ ಆಲ್ರೌಂಡ್ ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಫಿಲಮ್, ತುಂಬ ಚೆನ್ನಾಗಿದೆ.
ಮ್ಯೂಸಿಕ್ ರಿದಮ್ ಅಂತ ಸಿನಿಮಾ ಟೈಟಲ್ ಇದೆ, ಮ್ಯೂಸಿಕ್ ಎಲ್ಲ ಹೇಗಿದೆ ನಿಮ್ಗೆ? ಏನು ಇಷ್ಟ ಆಯ್ತು?
ಮ್ಯೂಸಿಕ್ ಲವರ್ಸ್ಗೆ ತುಂಬ ಚೆನ್ನಾಗಿದೆ ಅದು ರಿದಮ್.
ಸೆಂಟಿಮೆಂಟ್ ಮೆಸೇಜ್ ಆಗಲಿ ಏನು ಇಷ್ಟ ಆಯ್ತು
All over all round film ಅಂತ ಹೇಳ್ಬೋದು.
ಮೇಡಮ್ ನಿಮಗೆ?
ತುಂಬ ಚೆನ್ನಾಗಿದೆ ನಿಜ. ಇವತ್ತು ಉತ್ತಮವಾದ ಸಿನಿಮಾವನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಮಂಜು ಮಿಲನ್ ಸರ್ಗೆ ನಾವು ಥ್ಯಾಂಕ್ಸ್ನ ಹೇಳಲೇಬೇಕಾಗ್ತದೆ. ಕರ್ನಾಟಕಕ್ಕೆ ಬೇಕಾದಂಥ ಮೂವಿ ಮತ್ತು ಸಮಾಜದಲ್ಲಿ ಕುಟುಂಬದವರು ಎಲ್ಲರೂ ಕೂಡ ಕೂತು ನೋಡೋವಂಥ ಮೂವಿ. ಯಾಕೆಂದರೆ ನಾವು ಮೊದಲೆಲ್ಲ ಹೇಳ್ತಾ ಇದ್ವಿ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದವರು ಮಾಡ್ತಕ್ಕಂಥ ಮೂವಿಗಳು, ಸಿನಿಮಾಗಳು ಕೂತು ನೋಡೋವಂಥದ್ದು ಫ್ಯಾಮಿಲಿ ಅಂತ ಹೇಳ್ತಾ ಇದ್ವಿ. ಆದರೆ ಈ ಮೂವಿ ಕೂಡ ಇಡೀ ಕುಟುಂಬ, ಮಕ್ಕಳಿಂದ ದೊಡ್ಡವ್ರವರೆಗೂ ಕೂತು ನೋಡುವಂಥ ಮೂವಿ ಆಗಿದೆ. ಮ್ಯೂಸಿಕ್ ಆಗಿರ್ಬೋದು, ಲಿರಿಕ್ಸ್ ಆಗಿರ್ಬೋದು, ಅಥವಾ ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ಮತ್ತು ಬ್ಯಾಕ್ಗ್ರೌಂಡ್ ಸೀನ್ರಿ ಆಗಿರ್ಬೋದು, ಎಲ್ಲವೂ ಕೂಡ ಉತ್ತಮವಾದ ಒಂದು ಲೊಕೇಶನ್ನ ಚಾಯ್ಸ್ ಮಾಡಿದ್ದಾರೆ. ಸೊ ಇಂಥ ಸಿನಿಮಾಗಳು ಮತ್ತೆ ಮತ್ತೆ ಬರಬೇಕು. ಯಾಕೆಂದರೆ ಸಮಾಜ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಇದೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಎಲ್ಲಿ ಒಂದು ಬಡ ಕುಟುಂಬಗಳಿಗೆ ಅಥವಾ ಬಡ ಒಂದು ಆಶ್ರಮಗಳಿಗೆ ಯಾವ ರೀತಿ ಒಂದು ಪ್ರೋತ್ಸಾಹ ನೀಡಬೇಕು ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ನಿಜ ಇಂಥ ಮೂವಿಗಳು ಬೇಕು, ಮತ್ತೆ ಮತ್ತೆ ಬರಲಿ. ನಮ್ಮ ಕುಟುಂಬ ಈಗೇನು ರಾಜ್ಯದಂತ ಅಲ್ಲ, ಇವತ್ತು ಈ ಒಂದು ಜಾ ಇದನ್ನ ಕರ್ನಾಟಕವನ್ನ ಮತ್ತೆ ನಮ್ಮ ಇಂಡಿಯಾವನ್ನ ಎತ್ತಿ ತೋರಿಸುವಂತ ಪ್ರತಿ ಒಬ್ಬರ ಬಾಯಲ್ಲೂ ಕೂಡ ನಮ್ಮ ಇಂಡಿಯಾ, ನಮ್ಮ ಕರ್ನಾಟಕ ಅನ್ನೋ ಒಂದು ಮಾತುಗಳನ್ನ, ವಿಚಾರಗಳನ್ನ ತಗೊಂಡಿದ್ದಾರೆ. ಯಾವುದೇ ಸಿಂಗಾಪುರದಲ್ಲಿ ಇದ್ರೂ ಕೂಡ, ಯಾವುದೇ ಔಟ್ ಆಫ್ ಸ್ಟೇಷನ್ ಅಲ್ಲಿ ಇದ್ರೂ ಕೂಡ ನಮ್ಮ ರಾಜ್ಯ, ನಮ್ಮ ಕನ್ನಡಿಗರು ಅನ್ನೋ ಒಂದು ಇದಿದೆಯಲ್ಲ, ಅದು ಯಾವತ್ತು ಪ್ರತಿಯೊಬ್ಬರನ್ನು ಕೂಡ ಪ್ರತಿಬಿಂಬಿಸುತ್ತೆ. ಹಾಗಾಗಿ ಈ ಸಿನಿಮಾದಲ್ಲಿ ಪ್ರತಿಯೊಂದು ಮೂಡ್ ಬಂದಿದೆ. ಮ್ಯೂಸಿಕ್ ಮತ್ತೆ ಲಿರಿಕ್ಸ್ ಆಗಿರ್ಬೋದು, ಸ್ಟೋರೀಸ್ ಆಗಿರ್ಬೋದು, ಆ, ಎಲ್ಲವೂ ಕೂಡ ಉತ್ತಮವಾಗಿ ಬಂದಿದೆ. ಇದೇ ರೀತಿ ಮೂವಿಗಳು ಬರ್ತಾ ಇರಲಿ. ಮಂಜು ಮಿಲನ್ ಅಂತ ಒಂದು ನಾಯಕತ್ವದಲ್ಲಿ ಇರ್ತಕ್ಕಂಥವ್ರು ಬರಲಿ. ಇನ್ನೂ ದೊಡ್ಡವರು ಯಾರೋ ಬಂದು ಮಾಡ್ತಾರೆ ಅನ್ನೋದಲ್ಲ, ಅವರು ಎಲ್ಲರಿಗಿನ್ನ ಹೆಚ್ಚಾಗಿ ಉತ್ತಮವಾಗಿ ಮೂವಿಯನ್ನ ಕೊಟ್ಟಿದ್ದಾರೆ. ಒಂದು ಸ್ಟೋರಿನೇ ಆಗಿರ್ಬೋದು, ಒಂದು ಜೊತೆಗೆ ಆ ಸಾಂಗ್ಸ್ ಆಗಿರ್ಬೋದು. ಕೊನೆ ಕೊನೆಯಲ್ಲಿ ನಾನು ಎಮೋಷನ್ ಆದೆ. ಯಾಕೆ ಅಂತಂದರೆ ನಾವೆಲ್ಲ ಕೂಡ ಸಮಾಜದ ಮಧ್ಯದಲ್ಲಿ ಇರ್ತಕ್ಕಂಥವ್ರು ಆಗಿರೋದ್ರಿಂದ ಏನಾಗ್ತದೆ ಅಂದರೆ, ಇಂಥ ಮೂವಿಗಳು ನೋಡಿದಾಗ ಎಸ್, ಇವೆಲ್ಲ ಒಂದು ಅವೇರ್ನೆಸ್ ಮೂಡಿಸೋವಂಥ ಮೂವಿಗಳು. ಬಟ್ ನಾನು ಎಲ್ಲ ಓವರ್ ಆಲ್ ಎಲ್ಲ ನೋಡೋದಾದರೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರಿಗೆ ಆಲ್ the very best ಹೇಳ್ತೀನಿ. ಏಕೆಂದರೆ ಮಂಜು ಮಿಲನ್ ಸರ್ ಅಂತ ಹೀರೋಗಳು ಬರಬೇಕು, ಅಂತ ಒಂದು ಸ್ಟೋರಿಗಳನ್ನ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
Thank you madam. Madam ನಿಮ್ಗೇನು?
ವಿನಯ್ ಪ್ರಸಾದ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಟೋಟಲಿ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ ಆಗ್ಬೋದು.
ಎಲ್ಲರಿಗೂ ಕೂಡ ಖುಷಿ ಪಡುವಂಥ ಮೂವಿನೇ.
ಒಂದು ಸಿಂಪಲ್ ಆಗಿರೋ ಲವ್ ಸ್ಟೋರಿನ ಒಂದು beautiful ವೇನಲ್ಲಿ ತೋರಿಸಿದ್ದಾರೆ.
Thanks a lot ಎಲ್ಲ ಟೀಮ್ ಅವ್ರಿಗೆ.
ಅದ್ರ ಜೊತೆಗೆ ಆ, ಒಂದು ಸೋಷಿಯಲ್ ಮೀಡಿಯಾಗಿರೋ ಪವರ್ನ ಕೂಡ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದ್ರೆ ಒಂದು ಅವ್ರು ಪೋಸ್ಟ್ ಹಾಕಿದ್ರಿಂದ, ಅವ್ರೊಂದು ಸಾಂಗ್ ಹಾಕಿದ್ರಿಂದ ಹೇಗೆ ಅವ್ರಿಗೆ ಫಂಡಿಂಗ್ ರೇಸ್ ಆಯಿತು, ಹೇಗೆ ಸೋಷಿಯಲ್ ಮೀಡಿಯಾಗ ಒಂದು ಪವರ್ ಇದೆ, ಒಂದು ಮ್ಯೂಸಿಕ್ಗೆ ಏನು ಒಂದು ರಿದಮ್ ಅಂತ ಅವ್ರು ಏನು ಟೈಟಲ್ ಕೊಟ್ಟಿದ್ದಾರೆ ಮೂವಿಗೆ, ಅದಕ್ಕೆ ಅರ್ಥಪೂರ್ಣವಾಗಿ ಫಿಲಮ್ನ ತೆಗೆದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಎಲ್ಲ ಪಾತ್ರಗಳು ಅವರವರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಮೂವಿ. ಎಲ್ಲ ಕನ್ನಡಿಗರು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರಲ್ಲೇ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. Thank you.
Thank you.
Thanks.
Cinema ಒಳ್ಳೆ ಸಾಂಗ್ಸು, ಒಳ್ಳೆ ಲೊಕೇಶನ್ನು, ಕತೆ ಮತ್ತೆ ಒಂದು ಒಳ್ಳೆ ಮೆಸೇಜ್ ಇದೆ ಅನಾಥ ಮಕ್ಕಳ ಬಗ್ಗೆ. ಇವತ್ತು ಎಷ್ಟು ಅನಾಥಾಶ್ರಮಗಳು ಮತ್ತೆ ಆರ್ಫನೇಜ್ ಎಲ್ಲ ಇದಾವೆ, ಅದ್ರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಮಕ್ಕಳು ಒಂಟಿಯಾಗಿರ್ಬಾರ್ದು, ಅದಕ್ಕೆ ಅವ್ರ ಪೇರೆಂಟ್ಸ್ ಇರಬೇಕು, ಅವ್ರ ಕಷ್ಟ ಸುಖ ಎಲ್ಲ ಒಂಥರ ಚೆನ್ನಾಗಿ ಮಾಡಿದ್ದಾರೆ ಸರ್ ಕತೆ.
ಈ ತರ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕತೆ ಇದುವರೆಗೂ ನಾನು ನೋಡಿರ್ಲಿಲ್ಲ. ಮತ್ತೆ ಸಾಂಗ್ಸ್ಗಳು ಬಂದು ತುಂಬಾ ಚೆನ್ನಾಗಿದೆ ಸರ್. ಎ ಟಿ ರವೀಶ್ ಅವ್ರದ್ದು ಮ್ಯೂಸಿಕ್ ಅಂತ ಹೇಳ್ತಾರೆ, ತುಂಬಾ ಸೂಪರ್ ಆಗಿದೆ ಸಾಂಗ್ಸ್ಗಳು ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ನಮ್ಮ ಕನ್ನಡಿಗರು, ಕನ್ನಡ ನಾಡವರೆಲ್ಲ, ಕನ್ನಡದವರೆಲ್ಲ ಸೇರಿ ಇಂಥ ಸಿನಿಮಾನ ಪ್ರೋತ್ಸಾಹ ಮಾಡ್ಬೇಕು, ಬೆಳೆಸ್ಬೇಕು ಸರ್. ನಮ್ಮ ಕನ್ನಡನ ಬೆಳೆಸ್ಬೇಕು. ತುಂಬಾ ಚೆನ್ನಾಗಿದೆ ಸಾಂಗ್ಸು, ಕತೆ, ಆಕ್ಟಿಂಗು ಎಲ್ಲ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
Thank you sir.